ಸಭಾಪತಿ ಅವರೇ, ಈಗ ಸಭಾಪತಿ ಅವರೇ ಆಯ್ತು. ಮತ್ತೆ ಇವರು ಎಂತ ಮಾಡ್ತಾರೆ ಅಂದ್ರೆ, ಅಲ್ಲ, ಸಚಿವ ಸಂಪುಟದಲ್ಲಿ ಇರಿ.
ಕನ್ನಡ ಶಾಲೆಗಳ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ನಾನು I am not going to blaming ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಲ್ಲ. ಈ ಕನ್ನಡ ಶಾಲೆಗಳ ಪರಿಸ್ಥಿತಿ ಏನಿದೆ ಅನ್ನೋದನ್ನ ಅವಲೋಕನ ಮಾಡ್ಬೇಕು. ನೀವು ಕನ್ನಡ ಶಾಲೆ ನಡೆಸರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಾನು ಆಚಾರ ನಾನ್ಗೌಡ್ರೆ ಭೋಜೇಗೌಡ್ರೆ ಕೂತ್ಕೊಳ್ಳಿ.
ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯೋ ನೀರು ಕಾವೇರಿ ಅಂತ ಹೇಳ್ತೀರಿ. ಮಕ್ಕಳಿಗೆಲ್ಲ ಕಣ್ಣಿಗೆ ಬಟ್ಟೆ ಕಟ್ಟಿ ತೋರಿಸ್ಬೇಕು, ಸಿಲ್ವರ್ ಮರ, ಅಕೇಶಿಯ ಮರ, ಇದೇ ಶ್ರೀಗಂಧದ ಮರ ಅಂತ ಕಾಲ ಬಂದಿದೆ ಇವತ್ತು ಈ ಪರಿಸ್ಥಿತಿ ಪರಿಸರಕ್ಕೆ.
ಸಭಾಪತಿಯವರೇ,
ಕನ್ನಡ ಶಾಲೆಗಳು ಇರ್ತಕ್ಕಂಥ ಎಲ್ಲ ಶಾಲೆಗಳನ್ನ ಮುಚ್ಚಾಗಿದೆ. ಇನ್ನು ಬೋರ್ಡಲ್ಲಿ ಬರೆದ್ರೇನು, ಎಲ್ಲಿ ಬರೆದ್ರೇನು? ಆ ಕನ್ನಡನ ಭಾಷೆಯನ್ನು ಆಡಳಿತ ಭಾಷೆ ಮಾಡಬೇಕು, ಇಂತಿಂಥ ಇಲಾಖೆಯಲ್ಲಿ ಇಂತಿಂಥದ್ದು ಕನ್ನಡ ಹಿಂಗೆ ಮಾಡಬೇಕು ಅಂತೇಳಿ ಇವತ್ತು ಅದ್ರೊಳಗೆ ಇಡೀ ಪುಸ್ತಕದೊಳಗಿದೆ.
ಸಭಾಪತಿಯವರೇ ಇರಿ,
ಯಾಕೆಂದ್ರೆ ನನ್ಗೆ ಅವಕಾಶ ಸಿಕ್ಕಿಲ್ಲ ರಾಜ್ಯಪಾಲರ ಭಾಷಣ ಮಾಡೋಕ್ಕೆ.
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ, ಮಾತಾಡಿ.
ಇಲ್ಲ, ನಂಗೆ ಸಿಕ್ಕಿಲ್ಲ, ಕೊಡಲ್ಲ ಕೊಡಲ್ಲ ಅಂತ ಹೇಳಿದಾರೆ ಅವರು.
ಸಿಕ್ಕುವಾಗ ಹೇಳಿ, ಮಧ್ಯಾಹ್ನ ಅಲ್ಲ, ನಿಮ್ಮೆದುರು ಮಾತಾಡೋದು ಕಷ್ಟ, ಕೂತ್ಕೊಳ್ಳಿ.
ಅಲ್ಲ, ಕೊಡಲ್ಲ ಅಂತ ಹೇಳಿದಾರೆ, ಅದಕ್ಕೆ ನಾನು ಇದಕ್ಕೊಂದು ಉಪಯೋಗ ಮಾಡ್ತಾ ಇದ್ದೀನಿ. ದಯಮಾಡಿ, ಈ ಥರ ಪರಿಸ್ಥಿತಿ ಇದೆ.
ಸಭಾಪತಿಯವರೇ,
ಕನ್ನಡ ಭಾಷೆಯ ಬಗ್ಗೆ ಅಭಿಮಾನ, ದುರಭಿಮಾನ ಇರಬಾರ್ದು, ಭಾಷಾಭಿಮಾನ ಭಾಳ ಇರಬೇಕು ಅಂತ ಹೇಳ್ತೀನಿ.
ಉಲ್ಲೇಖ 31 ರಾಜ್ಯಪಾಲರ ಅಲ್ಲ, ರಾಜ್ಯಪಾಲರ ಭಾಷಣ ಉಲ್ಲೇಖ 31. ಜನರ ಅನುಕೂಲಕ್ಕಾಗಿ ನಾಮಫಲಕಗಳ ಶೇಕಡ 60% ಭಾಗವನ್ನು ಕನ್ನಡದಲ್ಲಿ ತೀರ್ಮಾನಿಸಿ ಕಾನೂನು ರೂಪಿಸಿ ಅನುಷ್ಠಾನ ಮಾಡಲು ಕ್ರಮವಹಿಸಿದ್ದೇವೆ. ಈ ಕ್ರಮ ಸ್ವಾಗತ. ಆದರೆ ಸದನದ ದಿನಾಂಕ ನಿಗದಿಯಾದ ನಂತರ ಸುಗ್ರೀವಾಜ್ಞೆಯನ್ನು ಸಚಿವ ಸಂಪುಟದ ಮೂಲಕ ಹೊರಡಿಸಿ ರಾಜ್ಯಪಾಲರು ಸಹಿ ಕಳಿಸ್ತಾರೆ. ಅದನ್ನು ಗಮನಿಸಿದಂತ ರಾಜ್ಯಪಾಲರು ಏನು ಹೇಳ್ತಾರೆ ಅಂದ್ರೆ, ಈಗಾಗಲೇ ದಿನಾಂಕ ಸದನ ನಡೆಯಲಿಕ್ಕೆ ದಿನಾಂಕ ನಿಗದಿಯಾದ ಹಿನ್ನೆಲೆಯಲ್ಲಿ ಸದನದಲ್ಲಿಟ್ಟು ಕಾನೂನು ರೂಪಿಸಿ ಅಂತಾರೆ. ಇವರು ಮೀಡಿಯಾದವರಿಗೆ ಒಂದು ಹೇಳ್ತಾರೆ, ಒಂದು ನಿಮಿಷ ಒಂದು ನಿಮಿಷ ಅಲ್ಲ, ಸಮಯ ಕೊಡ್ತೇವೆ, ಆಯ್ತು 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 ಹೇಳಿ.
ಮಾನ್ಯ ವಿರೋಧ ಪಕ್ಷ ಒಂದ್ ಸೆಕೆಂಡ್, ಅಲ್ಲಲ್ಲ, ಒಂದ್ ಸೆಕೆಂಡ್, ತಪ್ಪಾಯ್ತು ಹೋಗೋದು ಬೇಡ. ನಾನು ಆ ಇಲಾಖೆ ಮಂತ್ರಿ ಇದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ಸಭಾಪತಿಗಳೇ, ಅದನ್ನು ನಾವು ಕಳಿಸಿ 25 ದಿವಸ ಆಗಿತ್ತು, ಮುಂಚಿತನೇ ಕಳಿಸಿದ್ವಿ. ಆದರೆ ಅವರು ಅನಾರೋಗ್ಯದ ಕಾರಣದಿಂದ ಅವರು ನಮ್ಮ ಫೈಲ್ ನೋಡಿದ್ದಿಲ್ಲ, ಅದನ್ನು ನಮ್ಗೆ ಗಮನ ಆಗಿದೆ. ನಾವು ಅದನ್ನು ರಾಜ್ಯಪಾಲರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡಲಿಲ್ಲ. ಅದಾದಮೇಲೆ ನೋಟಿಫಿಕೇಶನ್ ವಾಪಸ್ ನಾವು ಜನವರಿ 1ರಿಂದ ಕಳಿಸಿದ್ದೀವಿ ಕ್ಯಾಬಿನೆಟ್.
ಒಂದು ಇವ್ರ ಕಡೆಯಿಂದ ನಾನು ಯಾಕೆ ಹೇಳ್ತೇನೆ, ನಾನು
ಅದಕ್ಕೆ ನೀವು ತಪ್ಪು ಮಾಹಿತಿ ಹೇಳಬೇಡಿ. ಆಮೇಲೆ ಅದನ್ನು ಇನ್ನೊಂದು ಹೇಳ್ತೀನಿ, ಅವರ ಆರೋಗ್ಯ ಸರಿ ಇದ್ದಿಲ್ಲ ಅಂತ ಮಾಹಿತಿ ತಗೊಂಡ್ವಿ. ಅವ್ರು ನಮ್ಗೆ ವಾಪಸ್ ಕಳಿಸಿದ ಮೇಲೆ ನಾವು ಮುಖ್ಯಮಂತ್ರಿಗಳಿರ್ಬೋದು, ಆ ಇಲಾಖೆ ಮಂತ್ರಿ ನಾನಿರ್ಬೋದು, ನಾವು ಯಾವಾಗಲೂ ನೆಗೆಟಿವ್ ಆಗಿ ರಾಜ್ಯಪಾಲರ ಬಗ್ಗೆ ಮಾತಾಡಲಿಲ್ಲ. ಮಾಧ್ಯಮದೊಳಗೆ ನೀವು ತೆಗೆದು ನೋಡಿ. ಆದ್ರೆ ನೀವು ಈ ರೀತಿ ಹೇಳೋದು ತಪ್ಪು ಅಂತ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ.
ಮಾಧ್ಯಮದಲ್ಲಿ ನಾನು ಇದನ್ನು ಯಾಕೆ ಹೇಳಿದೆ ಅಂದ್ರೆ, ಅಲ್ಲ, ಈ ಸ್ಪಷ್ಟೀಕರಣ ಸಭಾಪತಿಯವರೇ, ನನ್ನ ಉಲ್ಲೇಖದಲ್ಲಿ ನಾನು
ನೋಟಿಫಿಕೇಶನ್ ಆದ್ಮೇಲೆ ಕಳ್ಸೋದು ತಪ್ಪು, ತಪ್ಪು ಕಳಿಸಿಲ್ಲ ನಾವು. ಇವತ್ತೀಗ ವಿಧಾನಸಭೆದಾಗ ಅಪ್ರೂವ್ ಮಾಡಿದೀವಿ. ಈಗ ನಾಳೆ ತರ್ತೀನಿ ನಿಮ್ಮಲ್ಲಿ, ಇಲ್ಲಿನೂ ಬರ್ತಾ.
ಮಾತಾಡುವಾಗ ಇದನ್ನು ಉಲ್ಲೇಖ ಮಾಡಿದ್ದು ಯಾಕಂದ್ರೆ ಸರ್ಕಾರ ಏನ್ ಹೇಳ್ತದೆ ನೋಡುವಂತೇಳಿ.
ಹಾ,
ಸರ್ಕಾರದ ಪರವಾಗಿ ನಿಮ್ಮ ಪಾರ್ಟಿಯ ಮುಖಂಡರು ಮೀಡಿಯಾದ ಎದುರು ಬಂದು ರಾಜ್ಯಪಾಲರು ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ ಮಾಹಿತಿ ಕೊಡ್ತೇನೆ ನಿಮಗೆ.
ಇಲ್ಲ, ಯಾರು ಮಾತಾಡಿಲ್ಲ.
ನಾನು ಇದನ್ನು ಯಾಕೆ ಹೇಳಿದೆ, ಇದು ನನ್ನ ಅಜೆಂಡ, ನನ್ನ ಚರ್ಚೆ ಒಳಗೆ ಇರಲಿಲ್ಲ ಇದು.
ಸಭಾನಾಯಕ ಮುಖ್ಯಮಂತ್ರಿಗಳು ಹೇಳ್ಬೇಕು, ಇಲ್ಲ ಇಲಾಖೆ ಮಂತ್ರಿಗಳು.
ಇದನ್ನು ಯಾಕೆ ಹೇಳಿದೆ ಅಂದ್ರೆ,
ನಾವೇನು ಅದನ್ನ ಸ್ಟೇಟ್ಮೆಂಟ್ ಮಾಡಿದ್ದೀವ? ಇಲ್ಲ.
ಇಲ್ಲ, ನಾನು ಸ್ಟೇಟ್ಮೆಂಟ್ ಮಾಡಿದ ಮಾಹಿತಿ ಕೊಡ್ತೇನೆ.
ಹಾ, ನೀವು ಇನ್ನೂ ಒಂದು ಅದನ್ನೇ ನಾವು 25 ದಿವಸ ಮುಂಚಿತನೇ ಡೇಟ್ ನಿಗದಿ ಮಾಡೋಕಿನ್ನ 25 ದಿನ ಮುಂಚೆ ಡೇಟ್ ತೆಗೆದು ಹೇಳಿದ್ರು ಹೇಳ್ತೀನಿ ನಾನು ನಿಮ್ಗೆ ಎಂತ ಕಳಿಸಿದ್ವಿ ರಾಜ್ಯಪಾಲರಿಗೆ ಅಂತಂತಂದು.
ಯಾವುದೇ ಆಗಿದ್ರು ಕೂಡ, ಯಾವುದೇ ಆಗಿದ್ರು ಈ ಸದನ ಹತ್ರ ಬರುವ ಸಂದರ್ಭದಲ್ಲಿ ಸುಗ್ರೀವಾಜ್ಞೆ ಮೂಲಕ ಕಾನೂನು ಜಾರಿಗೊಳಿಸುವ, ರಾಜ್ಯಪಾಲರು ಸಹಿ ಪಡೆಯುವಂಥ ಅಗತ್ಯತೆಗಳು ಇರುವುದಿಲ್ಲ. ಸಾಮಾನ್ಯವಾಗಿ ಅನುಭವ ಇರುವಂಥ ರಾಜಕಾರಣಿಗಳಿರುವಂಥ ತಂಡ ಇದು. ಈ ತಪ್ಪನ್ನು ಮಾಡಿ ರಾಜ್ಯಪಾಲರನ್ನು ತಪ್ಪುಗಾರಾಗಿ ಮಾಡುವಂಥ ಪ್ರಯತ್ನ ನಡೀತು ಅಂತ ಹೇಳಲಿಕ್ಕೋಸ್ಕರ ನಾನು ಇದನ್ನು ಹೇಳಿದೆ. ಸಭಾಪತಿಯವರೇ, ಜಲಜೀವನ ಯೋಜನೆ ಬಗ್ಗೆ ನಾನು ನಿಮ್ಮ ಹತ್ರ ಉಲ್ಲೇಖ ಮಾಡಬೇಕಾದಂಥ ಅವಶ್ಯಕತೆಗಳಿದೆ. ಅದನ್ನು ಈಗಾಗಲೇ ಮಾತಾಡಿದ್ದೇನೆ. ಸಭಾಪತಿಯವರೇ, ಇದು ಉಲ್ಲೇಖ 35, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ SUP TSP ಕಾರ್ಯಕ್ರಮಗಳಿಗೆ 23-24ನೇ ಸಾಲಿನಲ್ಲಿ 34,580 ಕೋಟಿ 580.38 ಕೋಟಿ ಅನುದಾನ ಒದಗಿಸಿ ಸಮರ್ಪಕ ಯೋಜನೆ ಮೂಲಕ ಅನುಷ್ಠಾನವನ್ನು ಮಾಡಲಾಗುತ್ತಿದೆ ಅಂತ ಹೇಳ್ತಾರೆ. ನಾನು 34,585 ಕೋಟಿ ಇಟ್ಟದ್ದು ಹೌದಾ ಕೇಳಿದ್ರೆ 100ಕ್ಕೆ 100 ಇಟ್ಟದ್ದು ಹೌದು. ನೀವು ಕೂತ್ಕೊಳ್ಳಿ, ನೀವು ಸ್ವಲ್ಪ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಂಡ್ರೆ ಆಗಲ್ಲ, ಮಧ್ಯೆ ಹೋಗ್ಬಾರ್ದು.
ಬಂದಿಲ್ಲ, ಮತ್ತೆ ಎಲ್ಲಿ ಹೋಗಂಗಿಲ್ಲ.
ಮಂತ್ರಿಗಳು ದೊಡ್ಡ ಖಾತೆ ನಿಮ್ದು, ಕೂತ್ಕೊಳ್ಳಿ. ಈಗ ಸಭಾಪತಿಯವರೇ, 34,000 ಕೋಟಿ ಇಟ್ಟವರು ಕರ್ನಾಟಕ ರಾಜ್ಯದಲ್ಲಿ ಕಡು ಬಡವರ ಮಕ್ಕಳಿರುವಂಥ ಯಾವುದಾದ್ರೂ ಒಂದು ಸಮುದಾಯ ಇದ್ದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ, ಅಲೆಮಾರಿಗಳು. ಇನ್ನೂ ಕೂಡ ಡಾಕ್ಟರ್ ಮಕ್ಕಳೆಲ್ಲ ಡಾಕ್ಟರ್ ಆಗ್ತಾ ಹೋದ್ರು ಸಭಾಪತಿಯವರೇ, ಇಂಜಿನಿಯರ್ ಮಕ್ಕಳೆಲ್ಲ ಇಂಜಿನಿಯರ್ ಆಗ್ತಾ. ಜಾತಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇನ್ನೂ ಜಾಸ್ತಿ ಬೇಕು ಅನ್ನುವಂಥ ಕಾರಣ, ಇನ್ನೂ ಜಾಸ್ತಿ ಬೇಕು ಅಂತ ಹೇಳ್ಕೊಂಡು.
ಅಲ್ಲ, ಸರ್ಕಾರದ ಒಂದು ಭಾಗ ನಾವು. ನಮ್ಮ ಅಲ್ಲಲ್ಲ, ನಮ್ಮ ನಮ್ಮ ಅಲ್ಲ, ನಮ್ಮ ಮತ್ತು ನಿಮ್ಮ ಅಂತ ಹೇಳಿದೆ.
ಸರ್ಕಾರ ತಮ್ಮದು ಸರ್ಕಾರನೇ.
ಒಂದ್ಸತಿ ನಮ್ದಂದೆ, ಒಂದ್ಸತಿ ನಿಮ್ದಂದೆ, ಆದ್ರೆ ಹೊಂದಾಣಿಕೆ ಆಗುತ್ತೆ ಅದು. ಈಗ ಸಭಾಪತಿಯವರೇ ಕೇಳಿ, ಅಲ್ಲ, ಒಂದು ಪ್ರತಿಷ್ಠಿತ ಶಾಲೆಗೆ ಬಡವರ ಮಕ್ಕಳ ಸೇರ್ಸಕ್ಕೆ ಒಂದು ಸ್ಕೀಮ್ ಉಂಟು ಸಮಾಜ ಕಲ್ಯಾಣ ಇಲಾಖೆ. ಬಹಳ ದೊಡ್ಡ ವಿವೇಕಾನಂದ ಶಾಲೆಗಳೆಲ್ಲ ಇದೆಯಲ್ಲ, ಇಂಗ್ಲಿಷ್ ಮೀಡಿಯಂ ಶಾಲೆ, ಆ ಶಾಲೆಗೆ ಈ ಬಡವರ ಮಕ್ಕಳಿಗೆ ಸರ್ಕಾರಿ ಖರ್ಚಲ್ಲಿ ಆ ಶಾಲೆಗೆ ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡುವಂಥ ಸ್ಕೀಮ್ ಅದು. ಮೆರಿಟಲ್ಲಿ ತಗೊಳ್ತಾ ಇದ್ರು. ಮೆರಿಟಲ್ಲಿ ಇಲ್ಲಿವರೆಗೆ ಹೋದವ್ರ ಲೆಕ್ಕ ಸಂಖ್ಯೆ ನೋಡಿದರೆ IAS ಆದವ್ರ ಮಕ್ಕಳಿಗೆ ಅವಕಾಶ, ಯಾಕಂದ್ರೆ ಮೆರಿಟ್ ಇರುತ್ತೆ. IPS ಆದವ್ರ ಮಕ್ಕಳಿಗೆ ಅವಕಾಶ, KS ಆದವ್ರ ಮಕ್ಕಳಿಗೆ ಅವಕಾಶ, DC ಮಕ್ಕಳಿಗೆ ಅವಕಾಶ, ಚರಂಡಿ ತೊಳೆಯೋರ್ ಮಕ್ಕಳಿಗೆ ಅವಕಾಶ ಇಲ್ಲ. ನಾನು ಸ್ವಲ್ಪ ದಿವಸ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ ಸಭಾಪತಿ. ನಾನು ನಿಯಮ ತಿದ್ದುಪಡಿ ಮಾಡಿ ಪ್ರಥಮ ಆದ್ಯತೆ ಯಾರಿಗೆ ಕೇಳಿದರೆ ಸ್ಮಶಾನ ಕಾಯುವವ್ರ ಮಕ್ಕಳಿಗೆ, ಸ್ಮಶಾನ ಕಾಯ್ತಾರಲ್ಲ ಅವ್ರ ಮಕ್ಕಳಿಗೆ ಪ್ರಥಮ ಆದ್ಯತೆ. ದ್ವಿತೀಯ ಆದ್ಯತೆ ಪೌರ ಕಾರ್ಮಿಕರ ಮಕ್ಕಳಿಗೆ, ದೇವದಾಸಿಯರ ಮಕ್ಕಳಿಗೆ. ಇದನ್ನು ಮಾಡಿದೆ. ಇಡೀ ದೊಡ್ಡ ದೊಡ್ಡ IAS IPS ಅಧಿಕಾರಿಗಳು ಕೆಲವರಿಗೆಲ್ಲ ಕೋಪ ಬಂತು ನನ್ನ ಮೇಲೆ. ಆದರೆ ವಾಸ್ತವಿಕವಾಗಿ ಅದನ್ನು ಬದಲಾವಣೆ ಮಾಡಬೇಕಾಗಿತ್ತು. ಅಂಥ ಜನರಿಗೆ ಶಿಕ್ಷಣ ಕೊಡಲಿಕ್ಕೋಸ್ಕರ ಇರುವಂಥ ಇಲಾಖೆ ಇದು. ನೀವು ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಹೋಗಿ, ನಿಮ್ಮದೇ ಜಿಲ್ಲೆ, ನಿಮ್ಮ ಜಿಲ್ಲೆ ಬಗ್ಗೆ ದೂರ ಅಲ್ಲ, ನಾನು ಎಲ್ಲ ಜಿಲ್ಲೆಯಲ್ಲೂ ಇರ್ಬೋದು. ನಿಮ್ಮ ಜಿಲ್ಲೆಯಲ್ಲಿ ಒಂದು ದಿವಸ ನಾನು ಹೋಗಿದ್ದೆ, ಬಸ್ ಸ್ಟ್ಯಾಂಡಲ್ಲಿ ಬಣ್ಣ ಬಳ್ಕೊಂಡು ಭಿಕ್ಷೆ ಬಿಡ್ತಾರೆ ಸರ್, 8 ವರ್ಷ 9 ವರ್ಷ ಮಕ್ಕಳು. ಈ ಇಂಥ ದಾರುಣ ಸ್ಥಿತಿ ಇರುವಂಥ ಮಕ್ಕಳ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಇರುವಂಥ ಇಲಾಖೆಯಲ್ಲಿ 34,000 ಕೋಟಿ ತೆಗೆದಿಟ್ಟಿದ್ದೀರಿ. ತೆಗೆದಿಟ್ಬೇಕೆ ನಮ್ಮ ಅವ್ರಿಗೆ 11,000 ಕೋಟಿ ಗ್ಯಾರಂಟಿ. 11,000 ಯಾಕೆ ತೆಗೆದ್ರಿ? ಹಿಂದುಳಿದ ವರ್ಗದವರಿದ್ದಾರೆ, 45% ಜನ ಇದ್ದಾರೆ. ಅವ್ರಿಗೆ ನೀವು ಕೊಡ್ತಾ ಇರುವಂಥದ್ದು ಗ್ಯಾರಂಟಿ ಸ್ಕೀಮಿಗೆ ಯಾವುದ್ರಲ್ಲಿ? ನೇರವಾಗಿ ರೈತರ ಸರ್ಕಾರದ ಖಜಾನೆಯಿಂದ. ಅದರ್ಸಿ ಕೊಡ್ತಾ ಯಾರಿಂದ? ರೈತರ ಖಜಾನೆಯಿಂದ, ಸರ್ಕಾರದ ಖಜಾನೆಯಿಂದ. ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಮುಗಿಸ್ತೇವೆ.
ಈಗ ನಾವು
ನಿಮ್ಮ ಮಾತನ್ನು ಹೇಳ್ತಿ ಕೇಳ್ತೇನೆ, ಒಂದು ನಿಮಿಷ ಇರಿ. ಮತ್ತೆ ಮಂತ್ರಿಗಳು ಆ ರೀತಿ ಮಾಡಬಾರ್ದು.
ಶ್ರೀಮಂತರಿಗೆ ಕೊಡ್ತಾ ಇಲ್ಲ ಆ?
ನೀವು ಮಂತ್ರಿಗಳು ಆ ರೀತಿ ಮಾಡಬಾರ್ದು. ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ.
ತಪ್ಪು ಹೇಳಕತ್ತೀರಿ ಅಂತ.
ನಾನೇ ನಾನೇ ಕೂತ್ಕೊಂಡು
ಗ್ಯಾರಂಟಿ ಯೋಜನೆ ಕೊಡೋದು ನಾವು ಬಡವರಿಗೆ.
ಹೇಳಿ ಬಿಡಿ ಅವ್ರಿಗೆ, ಹೇಳಿ ಬರ್ಕೊಳ್ಳಿ ನೀವು.
ಹೇಳಿ, ನಾನೇ ಕೂತ್ಕೊಂಡು ಸಭಾಪತಿಯವರ ಅನುಮತಿ ತಗೊಂಡು ನಾನೇ ಕೂತ್ಕೊಂಡು ನೀವೇ ಮಾತಾಡ್ಬೇಕಂತ ಹೇಳ್ತೇನೆ. ನಂದೇನು ವಾದ ಇಲ್ಲ ಇದರಲ್ಲಿ. ಈಗ ಹಿಂದುಳಿದ ವರ್ಗದವರಿಗೆ ಕೊಡ್ತಾ ಇರೋದು ಹಿಂದುಳಿದ ವರ್ಗದ ಇಲಾಖೆಯಲ್ಲಿರುವಂಥ ಹಣ ಕಡಿತ ಮಾಡಿ ಅಲ್ಲ, ಸಭಾಪತಿಯವರ ಗಮನಿಸಬೇಕು ತಾವು. ಹಿಂದುಳಿದ ವರ್ಗ ಇಲಾಖೆಯಲ್ಲಿರುವಂಥ ಎಲ್ರಿಗೂ ಕೊಡ್ತಾ ಇರೋದು ಗ್ಯಾರಂಟಿ ಹಿಂದುಳಿದ ವರ್ಗದ ಇಲಾಖೆಯಿಂದ ಕಟ್ ಮಾಡಿ ಕೊಡ್ತಾ ಇಲ್ಲ ನೀವು. ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇರೋದು ಅಲ್ಪಸಂಖ್ಯಾತರಿಂದ ಕಟ್ ಮಾಡಿ ಕೊಡ್ತಾ ಇಲ್ಲ. ಜನರಲ್ಲಿ ಕೊಡ್ತಾ ಇರೋದು ನೀವು ಅದರಿಂದ ಕೊಡ್ತಾ ಇಲ್ಲ. ಈ ಪರಿಜಾತಿ ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ನಿನಗೆ ಗ್ಯಾರಂಟಿ ಬೇಕಾ, ನಿನ್ನ ಇಲಾಖೆಯಿಂದ ಕೊಡ್ತೇವೆ, ಇಲ್ಲದೇ ಇದ್ರೆ ಇಲ್ಲ ನೀವು.
ರಾಂಗ್ ಅದು.
ಹೇಳಿ ಹಾಗಾದ್ರೆ, ಸರಿ ಹೇಳಿ, ಸರಿ ಹೇಳಿ, ಸರಿ ಹೇಳಿ, ಸರಿ ಹೇಳಿ.
ನೀವು ನೋಟ್ ಮಾಡ್ಕೊಳ್ಳಿ.
ನಾವು ಗ್ಯಾರಂಟಿ ಯೋಜನೆ ಒಳಗ ಇವತ್ತ ಉದಾಹರಣೆ ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಒಳಗೆ ನಾವು ಅವ್ರನ್ನ ಹುಡುಕಿ ಯಾರು SC ಇದ್ದಾರೆ, ST ಇದ್ದಾರೆ, ಅವ್ರದ್ರೊಳಗೆ ಕಟ್ ಮಾಡ್ಕೊ ಅದನ್ನ ಇದನ್ನ ಮಾಡ್ಕೊಂಡು ಕೊಡ್ತಾ ಇದ್ವಿ. ಅದನ್ನ ಬಿಟ್ಟು ನೀವೇನೇನೋ ಹೇಳ್ತಾ ಇದ್ರಿ. ಈ ಗ್ಯಾರಂಟಿ ಯೋಜನೆ ತಗೊಂಡೋಗಿ ಬೇರೆದವ್ರಿಗೆ ಹೋಗ್ತಾ ಇದ್ರಿ.
ಹೇಳಿ, ಏನೇನು ಹೇಳ್ತಾ ಇಲ್ಲ, ಏನೇನು ಹೇಳ್ತಾ ಇಲ್ಲ ತಂಗಡಿಗೆ ಸಾಹೇಬ್ರೆ, ನೀವು ಸತ್ಯವನ್ನು ಒಪ್ಕೊಳ್ತೀರಲ್ಲ ನಂಗೆ ಗೊತ್ತಿಲ್ಲ.
ಆ ರೀತಿ ಇಲ್ಲ, ಆ ರೀತಿ ಮಾಡ್ತಾ ಇಲ್ಲ. ಅದನ್ನ ಕಾನೂನು ನೋಡಿ, ಮನೆ ಸಭಾಪತಿಗಳೇ, ಈ ಯೋಜನೆ ತಂದಿದ್ದು, ಈ ಕಾನೂನನ್ನು ತಂದಿದ್ದು ಕಾಂಗ್ರೆಸ್ ಸರ್ಕಾರನೇ. ಬಿಜೆಪಿ ತಂದಿರಾ? ಕಾಂಗ್ರೆಸ್ ಅವರು ತಂದಿದ್ದು.
ನೀವು ಕಾನೂನು ತಂದ್ರೆ ಅಂದ್ರೆ ಏನ್ ಬೇಕಾದ್ರೆ ಮಾಡ್ಬೋದಾ?
ನಾವೇನ್ ಬೇಕಾದ್ರೆ ಮಾಡಕ್ಕಿಲ್ಲ, ಕಾನೂನು ಪ್ರಕಾರ ಮಾಡ್ತಾ ಇದ್ದೀವಿ.
ಅಲ್ಲ, ಅದೇ ಹೇಳಿಬಿಡಿ, ಕಾನೂನು ನಾವು ತಂದಿದ್ದೇವೆ, ನಾವು ಏನ್ ಬೇಕಾದ್ರೂ ಮಾಡ್ಬೋದು ಹೇಳಿ ನೀವು.
ಮನೆ ಅಲ್ಲಲ್ಲ ನಾಯಕರೇ, ನಾವು ಕಾನೂನು ಬಿಟ್ಟನ್ನು ಮಾಡಕ್ ಸಾಧ್ಯ ಇಲ್ಲ, ಕಾನೂನೊಳಗನೆ ಮಾಡ್ತಾ ಇದ್ದೀವಿ.
ಹಾಗಾಗುದಿಲ್ಲ, ಹಾಗಾಗುದಿಲ್ಲ. ಅಲ್ಲ, ಕಾನೂನು ಒಳಗೆ ಮಾಡಿ, ಆ ಕಾನೂನು ಬಡವರಿಗೆ ಅನ್ಯಾಯ ಆಗ್ತದೆ ಅಂತ ಎಂತ ಕಾನೂನು?
ಮತ್ತೆ ಕಾನೂನು ಮಾಡಿದವರು ನಾವೇ, ನೀವ್ ಯಾವುದಲ್ಲ. ಸುಮ್ಮನೆ ನೀವು ಅದನ್ನ ಜನರನ್ನ ದಿಕ್ಕು ತಪ್ಸೋ ಕೆಲಸ ಮಾಡಬೇಡಿ ಅಂತ ಹೇಳಕತ್ತಿದ್ದೀನಿ.
ಇಲ್ಲ, ನಾನು ತಪ್ಪಿಸ್ತಾ ಇಲ್ಲ, ನಾನು ಜನರಿಗೆ ಸತ್ಯ ದರ್ಶನವನ್ನು ಮಾಡ್ತಾ ಇದ್ದೇನೆ, ನೀವು ಅದನ್ನು ಒಪ್ಕೊಳ್ತಾ ಇಲ್ಲ.
ಹಾ, ಸುಮ್ಮ ಸತ್ಯ ಹೇಳಿ. ಗ್ಯಾರಂಟಿ ಯೋಜನೆಯನ್ನ ನಾವೇನೋ ಶ್ರೀಮಂತರು ಕೊಡ್ತೀವಿ ಅಂತ ಹೇಳಿದ್ರೆ,
ನೀವು ಹೇಳಿ, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಅವರಿರುವಂತ ಅನುದಾನ, ಇಲಾಖೆಯಲ್ಲಿರುವಂತ ಅನುದಾನವನ್ನು ತೆಗೆದುಕೊಟ್ಟಿದ್ದೇವೆ, ನಮ್ಗೆ ಬೇರೆ ದಾರಿ ಇಲ್ಲ ಅಂತ ಹೇಳಿ ನೀವು ಒಪ್ಕೊಂಡ್ರೆ ಬೇರೆ.
ಪಾಪ ಒಳ್ಳೆಯವ್ರು ನೀವು ಪಾರ್ಟಿ ದಿಕ್ಕು ತಪ್ಪಿರಿ. ಮತ್ತೆ
ನೀವು ಈಗ ಯಾರಿಗಾದ್ರೂ ತಪ್ಪು ಮಾಡಬಹುದು, ಆತ್ಮಕ್ಕೆ ತಪ್ಪು ಮಾಡ್ಲಿಕ್ಕೆ ಆಗುದಿಲ್ಲ. ಸಭಾಪತಿಯವರೇ, ಈಗ ತಂಗಡಿಯವರು ರಾಜಕೀಯವಾಗಿ ಏನ್ ಬೇಕಾದ್ರೂ ಹೇಳ್ಬೋದು, ಅವರ ಆತ್ಮಕ್ಕೆ ಅಲ್ಲಲ್ಲ, ಇಲ್ಲ, ಏನ್ ಬೇಕಾದ್ರೂ ಹೇಳ್ಬೋದು.
ನಾನು ರಾಜಕೀಯವಾಗಿ ಹೇಳಕತ್ತೀನಿ, ಸತ್ಯ ಹೇಳಕತ್ತೀನಿ ಸರ್. ಬಟ್ ನಾವು ಇವತ್ತು
ಕೆಲವು ಸಾರಿ ಸಂದಿಗ್ಧ ಆಪದ್ಧರ್ಮ ಅಂತ ಉಂಟು ಸಭಾಪತಿಯವರೇ. ಈ ಆಪದ್ಧರ್ಮ ಅಂದ್ರೆ ಸತ್ಯಕ್ಕೆ ತಪ್ಪಿಸ್ಕೊಳ್ಳಿಕ್ಕೆ ಒಂದು ಧರ್ಮ, ಅದು ಸುಳ್ಳು ಸತ್ಯವೋ ಜಾರ್ಕೊಂಡು ಬಿಡುದು.
ಅದು ಮಾಡಿದ್ವಿ, ನಾವು ಮಾಡಿದ್ವಿ, ಅದನ್ನು
ಈಗ ನಾನು ಹೇಳ್ತಾ ಇರೋದು ನಿಮ್ಗೆ, ನಿಮ್ಮ ಆಪದ್ಧರ್ಮಕ್ಕೆ ನೀವು ಏನ್ ಬೇಕಾದ್ರೂ ಹೇಳಿ ಹರಿಪ್ರಸಾದ್ ಸಾಹೇಬ್ರೆ, ಆಪದ್ಧರ್ಮಕ್ಕೆ ನೀವು ಏನ್ ಬೇಕಾದ್ರೂ ಹೇಳಿ, ಅದು ಆತ್ಮಕ್ಕೆ ಹೇಳಿ, ಆತ್ಮಸಾಕ್ಷಿಯಾಗಿ ಹೇಳಿ.
ಎಲ್ಲದಕ್ಕೂ ಕೊಡಕ್ ನಾವು ಹೇಳೋದೆಲ್ಲ ಆತ್ಮಸಾಕ್ಷಿ ಸರ್, ನಿಮ್ಮ ಜನ ಸುಳ್ಳು ಹೇಳೋದಿಲ್ಲ.
ಎಲ್ಲಾ ವರ್ಗದವರಿಗೂ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ಜನರಲ್ ಅವರಿಗೆ, ಎಲ್ರಿಗೂ ಕೂಡ ರಾಜ್ಯ ಸರ್ಕಾರದ ನೇರ ಖಾತೆಯಿಂದ ಅನುದಾನವನ್ನು ಬಿಡುಗಡೆ ಮಾಡಿ, ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ನಿಮ್ಮ ಇಲಾಖೆಗೆ ಕೊಡ್ತೇವೆ. 11,500 ಕಟ್ತಾ ಆಯ್ತಲ್ಲ ಸಭಾಪತಿಯವರೇ. ಈಗ ಎಂಥ ದುಸ್ಥಿತಿ ಬಂತಂತ ಹೇಳಿದ್ರೆ, ಕ್ರೈಸ್ತ ಶಾಲೆಗಳಿರುವ ಮಕ್ಕಳಿಗೆ ಊಟೋಪಚಾರ ಕಷ್ಟ ಆಗಿದೆ, ಕ್ರೈಸ್ತ ಶಾಲೆ ಇರುವಂಥ ಮಕ್ಕಳಿಗೆ ಪೀಠೋಪಕರಣ ಕಷ್ಟ ಆಗಿದೆ, ಸಮಾಜ ಕಲ್ಯಾಣದಲ್ಲಿರುವಂಥ ಶಾಲೆಗಳಿಗೆ ನಾನಿರುವಾಗ ಹೆಣ್ಮಕ್ಕಳಿಗೆ ಕರಾಟೆ ಕಲಿಸುವಂಥ ಯೋಜನೆ ಆಗಿದೆ, ಆ ಯೋಜನೆ ಇವತ್ತು ಕಡಿತ ಮಾಡಿದ್ದಾರೆ, ಮಾಸ್ಟರ್ ಸಂಬಳ ಬಂದಿಲ್ಲ. ಈ ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟಂಥ ಹಣವನ್ನ ಈಗ ನಾನು ರೂಲಿಂಗ್ ಪಾರ್ಟಿಯಲ್ಲಿ ಇರುವವ್ರ ಮನಸ್ಸೊಳಗೂ ಸತ್ಯ ಏನಂತ ಗೊತ್ತುಂಟು ಸಭಾಪತಿಯವರೇ, ಅವ್ರ ಅನಿವಾರ್ಯತೆ ನಂಗೆ ಅರ್ಥ ಆಗುತ್ತೆ. ರೂಲಿಂಗ್ ಪಾರ್ಟಿಯಲ್ಲಿ ಇರುವಂಥ ತುಂಬಾ ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಸಕರು ನನ್ನ ಜೊತೆ ಮಾತಾಡುವ ಹೇಳ್ತಾರೆ, ಶ್ರೀನಿವಾಸ ನೀವು ಹೇಳೋದು ಸರಿ ಉಂಟು, ನಮ್ಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ, ನೀವು ಸ್ವಲ್ಪ ಗಟ್ಟಿ ಹೇಳಿ ಅಂತೇಳಿ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಈಗಲೂ ನಿಮ್ಗೆ ಯಾಕೆ ಹೇಳಿದೆ ಮಂತ್ರಿಗಳೇ, ನಿಮ್ಗೆ ಈಗಲೂ ಯಾಕೆ ಹೇಳಿದೆ, ಪ್ರಜಾಪ್ರಭುತ್ವದಲ್ಲಿ ತಪ್ಪು ಅಂತ ಅನಿಸಿದ ಕೂಡಲೇ ಅದನ್ನು ಸರಿಪಡಿಸುವುದು ರಾಜಧರ್ಮ. ನೀವು ಈಗಲೂ ಕೂಡ ಮುಖ್ಯಮಂತ್ರಿಗಳ ಮೂಲಕ ಅಕ್ಕ ಕೂತು
ತಪ್ಪು ಅಂತ ಗೊತ್ತಾಗಿದ್ದ ಸರಿಪಡಿಸೋದು ರಾಜಧರ್ಮ. 7D ಇದರಲ್ಲಿ ತಪ್ಪು, ಸರಿ ಇಲ್ಲ, ಇದರಿಂದ ದುರುಪಯೋಗ ಆಗ್ತದೆ ಅನ್ನೋದು ನಿಮಗೂ ಗಮನಕ್ಕೆ ಬಂದಿತ್ತಲ್ಲ, ಆಗ್ಲೇ ನೀವು ಸರಿಪಡಿಸಿದ್ರೆ ಮುಗಿದು ಹೋಗ್ತಿತ್ತು.
ತಂದದ್ಯಾರು ತಂದದ್ಯಾರು ತಂದದ್ಯಾರು
ತಂದದ್ದವರು ಸರಿ ಮಾಡ್ಬೇಕಲ್ಲ.
ಅಲ್ಲ, ಇದು ಕಾಯ್ದೆ ತಂದದ್ದು ಯಾರು ಕೇಳಿ?
ನೀವು ಇದ್ರಲ್ಲ ಸರ್ಕಾರದಲ್ಲಿದ್ರಿ, ಸರ್ಕಾರದಲ್ಲಿದ್ದಾಗ 7D SC SCP ಕಾಯ್ದೆನಲ್ಲಿ 7D ಐತಲ್ಲ, ನೀವು ಅದನ್ನು ಸರಿ ಮಾಡಿದ್ರೆ ರಾಜಧರ್ಮವನ್ನ ನೀವ್ ಯಾಕೆ ಹಿಡಿತಾ ಇದ್ರಿ?
ಕಾಯ್ದೆ ತಂದಾಗ ಅಲ್ಲ 7D ಸರಿಯಪ್ಪ. ನೀವು ಅಕ್ಕ ನಿಮ್ಗೆ ಕೇಳಕ್ಕ, ಏ ಉಮಾಶ್ರೀ ಅಕ್ಕ, ಉಮಾಶ್ರೀ ಅಕ್ಕ 7D ಅಂದ್ರೆ ಮಾತ್ರ ಗೊತ್ತೇ ಹೊರತು ನಿಮ್ಗೆ ತಂದದ್ದು ಯಾರಂತ ಗೊತ್ತಿಲ್ಲ, ನೀವೇ ತಂದದ್ದು ಬಿಡಿ. ಸಭಾಪತಿ ಅವರೇ, ಸಭಾಪತಿ ಇಲ್ಲ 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 ಅಲ್ಲ,
7C ನಲ್ಲಿ ತೆಗೆದ್ರು, ಇಲ್ಲಿ ಕೊಟ್ಟರು, ಅಲ್ಲಿ ತಗೊಂಡ್ರು.
ಅದೆಲ್ಲ ಗೊತ್ತಿರೋರು ಇರೋದ್ರಿಂದ ಆ ಗೊಂದಲ ಬೇಡ. ಸಭಾಪತಿ ಎಲ್ಲ ಗೊತ್ತಿರೋರು ಇರೋದ್ರಿಂದ ಗೊಂದಲ ಬೇಡ. ಸಭಾಪತಿ ಅವರೇ, ನಾನು ಇದನ್ನು ಯಾಕೆ ಹೇಳಿದೆ? ಎಂ ಬಿ ಪಾಟೀಲ್ ಸಾಹೇಬ್ರೆ, ನೀವು ಕಡೆ ಹೇಳಿಕೊಡಿ, ಈಗ ಕೇಳಿ ಅವ್ರಿಗೆ, ನಿಮ್ಮಷ್ಟೇ ಅನುಭವ ಇದ್ದವರು ಈಗ ಕೇಳಿ ಏನಾಗಿದೆ ಸಭಾಪತಿ ಅವರೇ, ನಾನು ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂದ್ರೆ
ನಾವು ರಾಜಧರ್ಮ ಅಂತ ಹೇಳಿದ್ರ ರಾಜಧರ್ಮ ಪಾಲನೆ ಮಾಡ್ಬೇಕಂತೇಳಿ ಹಿಂದೆಲ್ಲ ಒಂದ್ ಸ್ವಲ್ಪ ಕೆಲವೊಂದು ಉದಾಹರಣೆಗಳಿತ್ತು, ಅದನ್ನ ಹೇಳ್ತಾ ಇದ್ವಿ ಅಷ್ಟೇ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಸಭಾಪತಿ ಅವರೇ, ಈಗ ನಾನು ಇದನ್ನ ನೀವು ತಪ್ಪು ಮಾಡಿದ್ದೀರಿ, ನೀವು ತಪ್ಪು ಮಾಡಿದ್ದೀರಿ, ನೀವು ತಪ್ಪು ಮಾಡಿದ್ದೀರಿ ಅಂತ ನಿಮ್ಮ ತಪ್ಪನ್ನು ಹುಡುಕೋದಕ್ಕಿಂತ ಹೆಚ್ಚಾಗಿ ಸರಿ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಸರಿ ಮಾಡ್ಕೊಳ್ಳಿಕ್ಕೆ ನೀವು ಕೂಡ ಅತ್ಯಂತ ತಳಮಟ್ಟದಿಂದ ಬಂದವರು.
ಹರಿಪ್ರಸಾದ್ ಅಲ್ಲ ನಾಯಕರ, ಹರಿಪ್ರಸಾದ್ ಅವರು ಹೇಳೇ ಬಿಡಿ, ಮತ್ತೆ ಯಾಕೆ ಅಂತ ಹೇಳ್ತೆ. ಹಿಂದೆ ವಾಜಪೇಯಿ ಅವರು ಹೇಳಿದ್ರು ರಾಜಧರ್ಮ ಪಾಲನೆ ಮಾಡ್ಲಿಕ್ಕೆ, ಅದನ್ನ ನಾನು ನೆನಪು ಮಾಡ್ಕೊಡ್ತಾ ಇದ್ದೆ. ರಾಜಧರ್ಮ ಅಂದ್ರೆ ನಮ್ಮ ರಾಜಧರ್ಮ ಬಿಜೆಪಿ ಅಷ್ಟು ರಾಜಧರ್ಮ ಪಾಲನೆ ಮಾಡ್ತೀರಿ ಅಂತ.
ವಾಜಪೇಯಿ ಹತ್ರ ರಾಜ್ಯಧರ್ಮ ಹೇಗಿತ್ತಂದ್ರೆ, ಕೇಳಿ ಕೇಳಿ ಕೇಳಿ, ವಾಜಪೇಯಿ ಅವರ ಹತ್ರ ರಾಜ್ಯಧರ್ಮ ಹೇಗಿತ್ತಂದ್ರೆ ಸಭಾಪತಿಯವರೇ, ಬಾಂಗ್ಲಾ ವಿಮೋಚನೆ ಆಯ್ತು.
ರಾಜಧರ್ಮ
ಬಾಂಗ್ಲಾ ಅಲ್ಲ, ನೀವು ಸ್ವಲ್ಪ ಕೇಳಬೇಕಲ್ಲ ನಾನು ಹೇಳುದು. ಬಾಂಗ್ಲಾ ವಿಮೋಚನೆ ಆಯ್ತು. ಆವಾಗ ಅಟಲ್ ಬಿಹಾರಿ ವಾಜಪೇಯಿ ವಿರೋಧ ಪಕ್ಷ ಸ್ಥಾನದಲ್ಲಿ ನಿಂತು ಇಂದಿರಾ ಗಾಂಧಿ ಅವರು ಹೇಳಿದ್ರಂತೆ, ನೀನು ಹೆಣ್ಣಲ್ಲ, ನೀನು ಈ ದೇಶದ ದುರ್ಗೆ ಅಂತೇಳಿ. ಅಷ್ಟೊಂದು ಪ್ರೀತಿ. ಅದು ರಾಜಧರ್ಮದ ರಾಜಕಾರಣಿಯ ಮರ್ಮ, ರಾಜಧರ್ಮದ ರಾಜಕಾರಣಿಯ ಮರ್ಮ ಮತ್ತು ಶಕ್ತಿ. ಅದು ರಾಜಧರ್ಮ ಅಂತ ಕರೀತಾರೆ. ಮಾಡೋದೆಲ್ಲ ರಾಜಧರ್ಮ ಅಲ್ಲ.
ಬೇರೆ
ಅಲ್ಲ,
ತಾವು ಹೇಳ್ತಾ ಇರೋದು 1971ನೇ ಇಸ್ವಿನಲ್ಲಿ, MB Patil ಹೇಳ್ತಾ ಇರೋದು 2002ನೇ ಇಸ್ವಿ.
ರಾಜಧರ್ಮ ಅಂದ್ರೆ ಏನಂದ್ರೆ 11,000 ಕೋಟಿ ಪರಿಶಿಷ್ಟ ಜಾತಿಯರು ತಗೊಂಡು ನಾವು ರಾಜಧರ್ಮ ಅಂತ ಹೇಳಿ ಅಂದ್ರೆ ಯಾವ ನ್ಯಾಯ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ, ಅದು ವಿಜಯ ವಿರೋಧ ಪಕ್ಷ ನಾಯಕರ, ನಾವು ಹೇಳಿದ ರಾಜಧರ್ಮ ಬೇರೆ ಸಂದರ್ಭದಲ್ಲೂ ಹೇಳಿದಾರೆ ವಾಜಪೇಯಿ ಅವರು.
ಅಲ್ಲ, ಬೇರೆ ಸಂದರ್ಭದಲ್ಲೂ ಹೇಳಿದ್ದಾರೆ, ಬೇರೆ ಸಂದರ್ಭದಲ್ಲೂ ಹೇಳಿದ್ದಾರೆ.
ಅದು ನಿಮ್ಗೆ ಗೊತ್ತಿದೆ, ಅವಾಯ್ಡ್ ಮಾಡ್ತಾ ಇದೀರಾ ನೀವು ಅಷ್ಟೇ. ನಾವು ನಿಮ್ ಕಡೆ ಹೇಳಿಸ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ.
ಇವ್ರಿಗೆ ಬೇಕಾದಷ್ಟು ಮಾತ್ರ ಇವ್ರು ಕೇಳಿದ್ದಾರೆ ಸಭಾಪತಿಯವರೇ, ಇವ್ರಿಗೆ ಬೇಕಾದಷ್ಟು ಮಾತ್ರ ಕೇಳಿದ್ದಾರೆ ಇವರು.
ಅದನ್ನು ಹೇಳೋದ್ರ ಜೊತೆಗೆ ನೀವು ರಾಜಧರ್ಮ ಪರಿಪಾಲನೆ ಮಾಡಿದ್ರಿ ಅನ್ನುವಂಥ ಶಾಬಾಷ್ಗಿರಿನೂ ಕೊಟ್ಟಿದ್ದಾರೆ ಅವಾಗ.
ಬೇರೆ ಧರ್ಮ ಬೇರೆ ಸಂದರ್ಭದಲ್ಲೂ ಹೇಳಿದ್ದಾರೆ. ಹೌದು ಹೌದು, ರಾಜಧರ್ಮ.
ಅದು ಇರಲಿ, ಅದು ಗೊತ್ತಿರಲಿ ನಿಮ್ಗೆ, ಅದು ಗೊತ್ತಿರಲಿ.
ಸಭಾಪತಿಯವರು, ಯಾವ ರೀತಿಯ ವ್ಯವಸ್ಥೆಗಳು ನಡೀತು ಅಂದ್ರೆ, ಈ 11,500 ಕೋಟಿ ತೆಗೆದ ಹಿನ್ನೆಲೆಯಲ್ಲಿ ಆ ಕಡು ಬಡವರ ಮಕ್ಕಳ ಬದುಕಿಗೆ ಕುತ್ತಿಗೆ ಹಿಡಿದ ಅನುಭವ ಆಯ್ತು. ಇದಕ್ಕೆ ನಾನು ಏನಂತೀನಿ ನಿಮ್ಮ ಹತ್ರ ಆಗ್ರಹ ಕೋರಿಕೆ ಏನಂದ್ರೆ, ಪ್ರಜಾಪ್ರಭುತ್ವದಲ್ಲಿ ಇದನ್ನು ವಾಪಸ್ ಕೊಡ್ಸಿಕ್ಕೆ ನಿಮ್ಗೆ ಏನೂ ತೊಂದರೆ ಇಲ್ಲ. ನಾಡ್ದು ಬಜೆಟ್ ಬರುತ್ತೆ. ನನ್ನ ಸಲಹೆ ವಿರೋಧ ಪಕ್ಷ ಅಂತ ಹೇಳಿದ್ರು ಕೂಡ ಸರ್ಕಾರಕ್ಕೆ ವಿರೋಧ ಮಾಡಬೇಕಾದ್ದೇನಿಲ್ಲ. ಸರ್ಕಾರದ ಲೋಪಗಳನ್ನು ಹೇಳಿ ಅದನ್ನು ಸರಿಪಡಿಸಿ ಅನ್ನೋದು ವಿರೋಧ ಪಕ್ಷದ ಕರ್ತವ್ಯ. ನನ್ನ ಸಲಹೆ, ಆ 11,500 ಕೋಟಿ ಕಳೆದ ಸರ್ತಿ ತೆಗೆದದ್ದು ಸೇರಿದಂತೆ ಈ ಸರ್ತಿ ಬಜೆಟ್ನಲ್ಲಿ ನೀವಿಡುವಂಥ ಹಣಕ್ಕೆ 11,500 ಕೋಟಿ ಸೇರಿಸಿ ಪರಿಶಿಷ್ಟ ಜಾತಿಯವರಿಗೆ ಗ್ಯಾರಂಟಿಯಿಂದ ನೇರವಾಗಿ ಖಜಾನೆಯನ್ನು ಕೊಡ್ತೇವೆ. ಯಾವ ಕಾರಣಕ್ಕೂ ಕೂಡ SC ST ಹಣವನ್ನು ನಾವು ಮುಟ್ಟೋದಿಲ್ಲ, ಅವರ ಶಾಲೆಗೆ, ಅವರ ಬದುಕಿಗೆ, ಅವರ ಮನೆಗೆ ನಾವು ಅಭಿವೃದ್ಧಿ ಕೊಡ್ತೇವೆ ಅನ್ನುವಂಥ ಘೋಷಣೆಯನ್ನು ಮಾಡಬೇಕಾದ್ರೆ ನಿಮಗಿರುವಂಥ ಸುವರ್ಣ ಅವಕಾಶ ನಾಳೆ ಇದೆ. ನಾಳೆ ಈ ಅಮ್ಮ ಇಂತ ಈ ನಮ್ಮನೆ ಮತ್ತೆ ಅಲ್ಲ, ಈ ಅವಕಾಶ ಇದೆ ನನಗೆ. ಒಂದು ವೇಳೆ ನಿಮ್ಮ ಬಜೆಟ್ನಲ್ಲಿ ಕಳೆದ ಸಾರಿ 11,500 ಕೋಟಿ ನಾವು ತೆಗೆದಿದ್ದೇವೆ, ಸಾರ್ವಜನಿಕವಾದಂಥ ಆಕ್ಷೇಪ ಇದೆ. ಪರಿಶಿಷ್ಟ ಜಾತಿ ಕಾಯ್ದೆ ಪ್ರಕಾರ ಮೀಸಲಿಟ್ಟಂಥ ಹಣ, ಆ ಹಣವನ್ನು ಸೇರಿಸಿ ಈ ಸಾರಿಯ ಎಲ್ಲ ಗ್ಯಾರಂಟಿಗಳನ್ನು ನಾವು ನೇರವಾಗಿ ಖಜಾನೆಯಿಂದ ಕೊಡ್ತೇವೆ ಅಂತ ಹೇಳಿದರೆ ನಮಗೂ ಸುವರ್ಣಾವಕಾಶ, ನಮಗೂ ಸುವರ್ಣಾವಕಾಶ, ಅದರಲ್ಲೇ ಅನುಮಾನಗಳು ಬೇಕಾಗಿಲ್ಲ, ನಮಗೂ ಸುವರ್ಣಾವಕಾಶ. ಸಭಾಪತಿಯವರೇ, ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮಗ್ರ ಅಭಿವೃದ್ಧಿ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಇದೊಂದು ರೀತಿ ಆದರೆ 960 ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಲಾಗಿದೆ ಅಂತ ರಾಜ್ಯಪಾಲರು ಹೇಳಿರ್ತಾರೆ. ಅವ್ರಿಗೆ ಗೊತ್ತಿರಲಿ, 960 ಕೋಟಿ ಅಲ್ಲ, 1,000 ಕೋಟಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೋಸ್ಕರ PWD ಸೇರಿದಂತೆ ಇಲಾಖೆಗಳಲ್ಲಿ 1,000 ಕೋಟಿಯನ್ನು ನಮ್ಮ ಸರ್ಕಾರ ಇರುವಾಗ ಆ ಕಟ್ಟಡಗಳಿಗೋಸ್ಕರ ಅವರ ಪ್ರಸ್ತುತ ಸಾಲಿನಲ್ಲಿರುವಂಥ ವಿದ್ಯಾರ್ಥಿ ನಿಲಯಗಳು ಮತ್ತು ಕ್ರೈಶಾಲೆಗಳಿಗೋಸ್ಕರ 1,000 ಕೋಟಿಯನ್ನು ಇಟ್ಟಿದ್ರು. ನಾವಿಟ್ಟರೆ ನಮ್ಮ ಸರ್ಕಾರ ಇಟ್ಟಲ್ಲ, ಸರ್ಕಾರದ ಹಣ, ನಮ್ಮ ಸ್ವಂತದ್ದಲ್ಲ, ಸರ್ಕಾರದ ಘೋಷಣೆ ಇವತ್ತು ನೀವು ಮಾಡಿದ್ರಿ, ನಮ್ದೇನು ವಾದ ಇಲ್ಲ, ಆದರೆ ಅದು ಸದುಪಯೋಗ ಆಗಬೇಕಾದಂಥ ಅವಶ್ಯಕತೆಗಳಿದೆ ಅನ್ನೋದನ್ನು ತಮ್ಮೆದುರು ಆಗ್ರಹ ಮಾಡ್ತೇನೆ. ಸಭಾಪತಿಯವರೇ, ಈ SSP port ಅಂತೇಳಿ ಒಂದಿದೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಯಾರಾದರೂ ಇದ್ರೆ ಆ ಬಡವರ ಮಕ್ಕಳು ಅರ್ಜಿ ಹಾಕಿದ್ರೆ ತಕ್ಷಣ ಅವರಿಗೆ ಹಾಸ್ಟೆಲ್ ಕೊಡಬೇಕು. SSP port ನಿಂತೇ 3 ತಿಂಗಳಾಯ್ತು. 10 ಸರ್ತಿ ಹೇಳಿದೆ, ಅಧಿಕಾರಿಗಳಿಗೆ ಹೇಳಿದೆ, ಜನ ಬಂದು ಇಲ್ಲಿ ನಮ್ಮ ಮೊದಲು ಸಂಪರ್ಕ ಇರೋನು ನಮ್ಮ ಹತ್ರ ಬಂದು ಕೇಳ್ತಾರೆ, ಸರ್ SSP ಪೋರ್ಟಿಗೆ ಅರ್ಜಿ ಹಾಕ್ಲಿಕ್ಕೆ ಆಗ್ತಿಲ್ಲ, ಒಂದು ಲೆಟರ್ ಕೊಡಿ, ಏನಾದರೂ ಸೇರಿಸ್ಕೊಳ್ಳಿ ಅಂತೇಳಿ. ಒಂದು ಇಲಾಖೆ ಇಷ್ಟು ನಿಷ್ಕ್ರಿಯ ಆಗಬಾರ್ದು, ಇಷ್ಟು ನಿಷ್ಕ್ರಿಯ ಆಗಬಾರ್ದು. ಒಂದು ವೇಳೆ ನಾನು ಹೇಳಿದ್ದು ತಪ್ಪ ಸರಿಯ ಸಭಾಪತಿಯವರು ಯೋಚನೆ ಮಾಡಿ ಇವತ್ತು ಚೆಕ್ ಮಾಡಿ ನೀವು. ನನ್ನ ವಿನಂತಿ ಇರೋದು, ಆ ಮಕ್ಕಳಿಗೆ ಅವಕಾಶ ಮಾಡಿಕೊಡಿ, ಯಾರು ಪ್ರತಿಷ್ಠೆ ಪ್ರಶ್ನೆ ಅಲ್ಲ, ಆ ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಗ್ರಹ. ಸಭಾಪತಿಯವರೇ,
ನೀವು 4 ಗಂಟೆ ಪ್ರಾರಂಭ ಮಾಡಿರಿ ಭಾಷಣ.
ನೀವೇ ಅವಕಾಶ ಕೊಟ್ಟು ಸಭಾಪತಿಯವರೇ.
ಅಲ್ಲಲ್ಲ, 4 ಗಂಟೆ ಪ್ರಾರಂಭ ಮಾಡಿರಿ ಅಂತ ಹೇಳಿದೆ.
ಅಲ್ಲ, ನೀವು ಅವಕಾಶ ಕೊಟ್ಟಿದ್ದೆ ಎಷ್ಟು ಕಂಡು ಮಾತಾಡಂತ ಹೇಳಿದ್ದೀರಿ, ಮಾತಾಡ್ತಾ ಇದ್ದೆ,
ರಾಜ್ಯಪಾಲರಷ್ಟ ಆಯ್ತು ಇವ್ರದ್ದು ಭಾಷಣ.
ಅಲ್ಲ ಮಾತಾಡ್ತಾ ಇದ್ದೆ. ಸಭಾಪತಿಯವರೇ ಕೇಳಿ, ಪರಿಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ನಿಮಗಿರುವಂಥ ಕಾಳಜಿಯನ್ನ ನಾನು ಉಲ್ಲೇಖ ಮಾಡಬೇಕಾದಂಥ ಅವಶ್ಯಕತೆಗಳಿದೆ.
ಆಯ್ತು, ಮಾತಾಡಿ, ನಮ್ದೇನು ತಕರಲ್ಲ, ನಾವು ಎಷ್ಟೊತ್ತನ ಕೊಡು ಅಂತೀರ ಅಷ್ಟೊತ್ತನ ಕೊಡಿ. ಆಯ್ತು, ಇವತ್ತಿನ ಅಜೆಂಡಾ ಮುಗಿಸೇ ಹೋಗ್ತೀನಿ, ತಲೆ ಕೆಡಿಸ್ಬೇಡಿ.
ಇವತ್ತು ಶಿವರಾತ್ರಿ, ಹಾಗಾಗಿ ಇವತ್ತು ಮಾಡ್ಬಿಡಿ.
ಸರ್, ನಮ್ಮದು ಕ್ಯಾಬಿನೆಟ್ ಮೀಟಿಂಗ್ ಅದು 6 ಗಂಟೆ. ಅದೇ ಹೆಂಗ ಸರ್?
ಏನು ಮಾಡ್ಬೇಕು ಹೇಳಿ ನೀವು? ಕ್ಯಾಬಿನೆಟ್ ಅಂತೀರಿ, CLP ಅಂತೀರಿ, ಸದನ ನಡೆಸಂತೀರಿ, ಹೆಂಗೆ ನಡೆಸ್ಬೇಕು?
ಅಲ್ಲ, ಮತ್ತೆ ಈ ರೀ ಅಲ್ಲ sir, ಈ ರೀತಿ ತಾಸುಗಟ್ಟಲೆ ಮಾತಾಡಿದ್ರೆ ನೀವು ಕ್ವಶನ್ ಅವರ್ನಲ್ಲಿ 5 ನಿಮಿಷ ಹೆಚ್ಚು ಮಾತಾಡಿದ್ರೆ ಅಂತೇಳಿ ನಾವು ಮಾತಾಡ್ತೀವಿ, ಕಾಮೆಂಟ್ ಮಾಡ್ತೀವಿ. ತಾಸುಗಟ್ಟಲೆ ಮಾತಾಡಿದ್ರೆ ಮುಗೀತದೆ ಸರ್?
ಅಲ್ಲ, ಈಗ ನಂಗೆ ಗೊತ್ತಿಲ್ಲ, ಕೇಳಿ ಕೇಳಿ.
ನೀವು ನಡು ನಡು ಎದ್ದು ಯಾಕೆ ಮಾತಾಡ್ತೀರಿ? ಸುಮ್ ಕೂತ್ಕೋಬೇಕು.
ತಾವು ಹೇಳ್ತಾ ಇದ್ರಿ ನಿಮ್ಗೆ
ಅಲ್ಲ ಅಲ್ಲ, ಈಗ ಸಭಾನಾಯಕರು ಕೇಳಿ, ನಿಮ್ಮ ಮಾತು ನನ್ನ ಮಾತು ನಿಮ್ಗೆ ರುಚಿ ಆಗುದಿಲ್ಲ ಅಂತ ನಿಮ್ಮ ಮುಖ ಕಂಡು ನಂಗೆ ಅರ್ಥ ಆಗುತ್ತೆ. ಹಾಗಂತ ನನ್ನ ಜವಾಬ್ದಾರಿ ಇದೆಯಲ್ಲ ನನಗೆ. ಇಲ್ಲೇ ನಿಮ್ಮ ಹರಿಪ್ರಸಾದರು ಇದೇ ಭಾಗದಲ್ಲಿ ನಿಂತ್ಕೊಂಡು ನಾನಲ್ಲಿ ಹೇಳಿಬಿಟ್ಟೆ, ಹರಿಪ್ರಸಾದ್ ಸಾಹೇಬ್ರೆ ನಿಲ್ಲಿಸಿ ಸಾಕು, ಇಲ್ಲ ಆಗುದಿಲ್ಲ, ನನ್ನ ನಿಯಂತ್ರಣ ಮಾಡುವ ಅಧಿಕಾರ ಸಭಾಪತಿಯವರಿಗೆ ಅಂತ ಅವರಾಗೆ ಹೇಳಿದ್ರು.
ನಾವೇನು ಮಾತಾಡ್ತಾ ಇಲ್ಲ ಸರ್, ನಾವು ಬಿಟ್ಬಿಟ್ಟು ಓಪನ್ ಆಗಿ ನಿಮ್ಗೆ ಏನು ಬೇಕಾದ್ರೂ ಮಾತಾಡಿ. ತಾವು ವಿರೋಧ ಪಕ್ಷ ನಾಯಕರಿದ್ದೀರಿ, ಏನು ಬೇಕಾದ್ರೂ ಮಾತಾಡಿ. ಆಯಿತು, ನಾವು ಮಾತಾಡೋಕೆ ನಾವು ಮಾತಾಡಿ
ಅದು SR Patil ಎಷ್ಟೊತ್ತು ಮಾತಾಡಿದ್ದಾರೆ ಅಂತ ನಂಗೆ ಲೆಕ್ಕ ತಗೊಳ್ಳಿಕ್ಕಾಗಿಲ್ಲ.
ಮಾತಾಡಿ ಮಾತಾಡಿ.
ಈಗ ನನ್ನ ಮಾತಲ್ಲಿ ಏನಾದರೂ ತಪ್ಪುಗಳಿದ್ರೆ ನಿಮ್ಮ ಮೂಲಕ ನನ್ನ ಗಮನಕ್ಕೆ ತರಲಿ, ಸರಿ ಮಾಡಿಕೊಡ್ತೇನೆ. ನಾನು ಹಠವಾದಿ ಅಲ್ಲ.
ಹಠವಾದಿ ಅಲ್ಲ, ನಾನು ಹೇಳದೆ ಆಗಬೇಕು ಅಂತ ಹಠವಾದಿ ಅಲ್ಲ. ತಪ್ಪು ಮಾಡಿದ್ರೆ ತಪ್ಪು ಮತ್ತು
ವಿರೋಧ ಪಕ್ಷ ನಾಯಕರೇ, ತಾವು ಹೇಳಿದ್ದೆಲ್ಲ ನಾವು ಒಪ್ಕೊಳ್ತೀವಿ. ನಮ್ಮ ಆರ್ಥಿಕ ಸ್ಥಿತಿನೂ ಸಂಕಷ್ಟದಲ್ಲಿದೆ. ತಮ್ಮ ಪ್ರಧಾನಮಂತ್ರಿಗಳೇ ಹೇಳಿದರು, ಸರ್ಕಾರ ಗೋವಾದಲ್ಲಿ ಮಹದಾಯಿ ಚೂರು ಬಂದಾಗ ಅಲ್ಲೆಲ್ಲ ಕಾಂಗ್ರೆಸ್ ಅವರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಬಿಟ್ಟು ನೀವು ಹತ್ರ ಬನ್ನಿ ಅಂತ. ನಾವು ನಿಮ್ಮಲ್ಲಿ ವಿನಂತಿ ಮಾಡೋದೇನೆಂದರೆ, ನಿಮ್ಮದು ಸಹಾಯದಿಂದ ಸ್ವಲ್ಪ ಹಣ ತಗೊಂಬರೋಣ ಕೇಂದ್ರದಿಂದ ಅಂತ ಅಷ್ಟೇ ನಮ್ಮ ಮನವರಿಕೆ.
ನಾನು.